ಹಾಯ್ ಸ್ನೇಹಿತರೆ, welcome back to BLH YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 26 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡಿದರೆ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 26 ಡಿಸೆಂಬರ್ 2023. ಮೊದಲಾಗಿ ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 3001, ಗರಿಷ್ಠ ಬೆಲೆ 9599, ಮಧ್ಯಸ್ಥ ಬೆಲೆ 7191. ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 3100, ಗರಿಷ್ಠ ಬೆಲೆ 7429, ಮಧ್ಯಸ್ಥ ಬೆಲೆ 6640. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು 6500, ಹೆಚ್ಚಿನ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಬಂದು 7300, ಮಧ್ಯಸ್ಥ ಬೆಲೆ 6900 ರೂಪಾಯಿ ರೇಟು ಹೋಗಿದೆ. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ 2090 ಕನಿಷ್ಠ ಬೆಲೆ, 7989 ಗರಿಷ್ಠ ಬೆಲೆ, 6674 ಮಧ್ಯಸ್ಥ ಬೆಲೆ. ಸಂತೆ ಸರಗೂರು ಕೃಷಿ ಮಾರ್ಕೆಟಲ್ಲಿ ಕಾಟನ್ 64 ವೆರೈಟಿ ಹತ್ತಿ 7000 ರೂಪಾಯಿ ರೇಟಿಗೆ ಹೋಗಿದೆ. ಇನ್ನು ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 4881, ಗರಿಷ್ಠ ಬೆಲೆ 7153, ಮಧ್ಯಸ್ಥ ಬೆಲೆ 6770 ರೂಪಾಯಿ ಹೋಗಿದೆ. ಇನ್ನು ನಾವು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ ಇಲ್ಲಿ ಎಲ್ಲ ಬೆಲೆ ಬಂದು 6920 ರೂಪಾಯಿ ರೇಟಿಗೆ ಹೋಗಿದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು ದಿನಾಂಕ 26 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ.